ಕನ್ನಡಿಗರಿಗೆ ನಿಜವಾಗ್ಲೂ ಕನ್ನಡಿಗರ ಶತ್ರುನ? I T ಕಂಪನಿಗಳಲ್ಲಿ ನಡೆಯೋ ತಾರತಮ್ಯದ ಬಗ್ಗೆ ಬಹಳ ಬೇಸರ ಆಗ್ತಿದೆ. ಕನ್ನಡಿಗರೇ ಕನ್ನಡಿಗರನ್ನ Hire ಮಾಡ್ತಿಲ್ಲ. ಎಲ್ರಿಗೂ ಶರಣು ಶರಣಾರ್ಥಿ, ನಾನು ನಿಮ್ಮ ಹರೀಶ್ ಮಾತಾಡ್ತಿದ್ದೀನಿ. ಬೆಂಗಳೂರಲ್ಲಿರೋ ಸಾಕಷ್ಟು I T ಕಂಪನಿಗಳಲ್ಲಿ ಕನ್ನಡಿಗರಿಗಿಂತ ಪರಭಾಷಿಕರೇ ಹೆಚ್ಚಾಗಿ ಕಾಣ್ತಿರ್ತಾರೆ. ಮಲಯಾಳಿ ಮ್ಯಾನೇಜರ್ ಅಥವಾ ಹೆಚ್ ಆರ್ ಮಲಯಾಳಿಗಳನ್ನೇ Hire ಮಾಡ್ತಿರ್ತಾರೆ. ಬೆಂಗಾಲಿ ಮ್ಯಾನೇಜರ್ ಅಥವಾ ಹೆಚ್ ಆರ್ ಬೆಂಗಾಲಿಗಳನ್ನೇ ಹೆಚ್ಚಾಗಿ Hire ಮಾಡ್ತಿರ್ತಾರೆ. ಒಟ್ನಲ್ಲಿ ಹಿಂದಿ, ತಮಿಳ್, ತೆಲುಗು ಇತ್ಯಾದಿ ಭಾಷಿಕರು ಅವರವರ ಭಾಷಿಕರನ್ನೇ Hire ಮಾಡ್ತಿರ್ತಾರೆ. ಆದ್ರೆ ಎಷ್ಟೋ ದೊಡ್ಡ ದೊಡ್ಡ I T B T ಕಂಪನಿಗಳಲ್ಲಿ ನಮ್ಮ ಕನ್ನಡಿಗರು ಮ್ಯಾನೇಜರ್, ಹೆಚ್ ಆರ್ ಆಗಿದ್ರು ನಮ್ಮ ಎಷ್ಟೋ ಕನ್ನಡಿಗರನ್ನ Hire ಮಾಡ್ತಿಲ್ಲ ಅನ್ನೋದು ಸತ್ಯ. ಯಾಕೆ ಈ ತರ ತಾರತಮ್ಯ? ಕನ್ನಡಿಗರಿಗೆ ಸ್ಕಿಲ್ಸ್ ಇದೆ, ಕನ್ನಡಿಗರು ಡಬಲ್ ಡಬಲ್ ಡಿಗ್ರಿ ಮಾಡಿದ್ರು, ಕನ್ನಡಿಗರಿಗೆ Excel, cloud, data, I T skill ಮತ್ತೆ ಇಂಗ್ಲಿಷ್ ಆಕ್ಸೆಂಟ್ ಎಲ್ಲ ಸರಿ ಇದ್ರು ಕನ್ನಡಿಗರನ್ನ ಕನ್ನಡಿಗರೇ Hire ಮಾಡ್ತಿಲ್ಲ. ಪರಭಾಷಿಕ ಹೆಚ್ ಆರ್ ಮ್ಯಾನೇಜರ್ ಎಷ್ಟೋ ಕನ್ನಡಿಗರನ್ನ Hire ಮಾಡಲ್ಲ ಅನ್ನೋದು ನಿಜ. ಅಲ್ಲಿ ತಾರತಮ್ಯ ಇದೆ. ಆದ್ರೆ ನಮ್ಮ ಕನ್ನಡಿಗರೇ ಹೆಚ್ ಆರ್ ಮ್ಯಾನೇಜರ್ ಆದ್ರೂ ಕನ್ನಡಿಗರನ್ನ ಯಾಕೆ Hire ಮಾಡ್ತಿಲ್ಲ? ಇದಕ್ಕೆ ಹೈಯರ್ ಮ್ಯಾನೇಜ್ಮೆಂಟ್ ಇಂದ ಒತ್ತಡ ಇದೆ ಅಂತ ನಮಗ್ ಮಾಹಿತಿ ಬಂದಿದೆ. ನಮ್ಮ ಸರ್ಕಾರ ಹೆಚ್ ಆರ್ ಫೀಲ್ಡ್ ಅಲ್ಲಿ ಒಬ್ಬ ಅಧಿಕಾರಿಯನ್ನ ನೇಮಿಸಬೇಕು. ಆಗ ಕನ್ನಡಿಗರನ್ನ ಕೆಲ್ಸಕ್ಕೆ ತಗೋತಿದಾರೋ ಇಲ್ವೋ ಅಂತ ಒಂದು ಲೆಕ್ಕ ಇರುತ್ತೆ. ಈ ವಿಡಿಯೋನ ಕನ್ನಡದ ಹೆಚ್ ಆರ್ ಮತ್ತೆ ಮ್ಯಾನೇಜರ್ ಗಳಿಗೆ ಕಳಿಸಿ, ಕನ್ನಡಿಗರನ್ನ Hire ಮಾಡಿ ಕನ್ನಡದ ವಾತಾವರಣ ಸೃಷ್ಟಿ ಮಾಡಿ ಅಂತ ತಿಳಿಸಿ. ಹಾಗೆ ನಿಮ್ಮ ನಿಮ್ಮ ಅನುಭವಗಳನ್ನ ಈ ವಿಡಿಯೋ ಕಮೆಂಟ್ಸ್ ನಲ್ಲಿ ತಿಳಿಸಿ. ಹಾಗೆ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ.